Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಶುಕ್ರವಾರ. ಶುಕ್ರವಾರ ನಾವು ಮನೆ ಖಾಲಿ ಮಾಡಿ ನಿನ್ನೆವರೆಗೂ ಆಯಿತು ನಾವು ಮನೆ ಸೆಟ್ ಮಾಡೋಕ್ಕೆ. ಸೊ ಫೈನಲಿ ನಿನ್ನೆ ಎಲ್ಲ ಮುಗಿಸಿದ್ವಿ. ಇವತ್ತು ಶುಕ್ರವಾರ. ಸೊ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಸಮಯ ಒಂದು 3:30 ಆಗಿದೆ ಅನ್ಕೋತೀನಿ. ಸಂಜೆ ಮೇಲೆ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ ಅನ್ನೋದಕ್ಕಿಂತ ಒಂದು ಸೀರೆಗಳು ತೊಗೊಂಡಿದ್ವಿ. ಸೊ ಅದನ್ನು ತೋರ್ಸೋಣ ಅಂತೇಳಿ, ಸೀರೆ ಕಲೆಕ್ಷನ್ ತೋರ್ಸೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. So welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ತುಂಬ ದಿನ ಆಯಿತು ನಾರ್ಮಲ್ ಮನೆ ಖಾಲಿ ಮಾಡೋದು, ಮತ್ತು ಇಲ್ಲಿ ಶಿಫ್ಟ್ ಆಗೋದು, ಸೆಟ್ ಆಗೋದು ತುಂಬಾ ಒಂದು ಲಾಂಗ್ ಪ್ರೋಸೆಸ್ಸೇ ಇರುತ್ತೆ ಅದು. ಸೊ ಅದು ಒಂದು ವಾರ ಹಿಡಿಸ್ತು ನಮಗೆ. ನಮಗೆ ಮನೆ ಚಿಕ್ಕದಾಯಿತು ಅನ್ನೋದಕ್ಕಿಂತ ಸೊ ಐಟಮ್ಸ್ನ ನಾವು ಎಲ್ಲಿಡೋದು ಅನ್ನೋದೇ ನಮಗೆ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಹೇಗೋ ಮಾಡಿ ಇರುವಷ್ಟು ಜಾಗದಲ್ಲಿ ನಾವು ಹೆಂಗೋ ಸ್ಪೇಸ್ ಮಾಡಿ ಎಲ್ಲ ಅದನ್ನು ಮ್ಯಾನೇಜ್ ಮಾಡಿದ್ವಿ. ಸೊ ಇವತ್ತೇನಂದರೆ ಇನ್ಮೇಲೆ ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಸೊ ನಾನು ಮೊದಲೇ ಹೇಳ್ದಾಗೆ, ಸೊ ನಾನು ಲಾಸ್ಟ್ ಒಂದು 2 ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಅಕ್ಕನ ಮಗಂದು ಮದುವೆ ಫಿಕ್ಸ್ ಆಗಿದೆ ಅಂತ. ಸೊ ಅಕ್ಕನ ಮಗನ ಮದುವೆ ಫಿಕ್ಸ್ ಆದರೆ saree, ಬ್ಲೌಸು, ಸೊ ಇದು ಪ್ರಿಪೇರ್ ಮಾಡ್ಕೊಳ್ಳೋದೆ ನಾವು saree ಬ್ಲೌಸು ಎಲ್ಲದನ್ನು ಪ್ರಿಪೇರ್ ಮಾಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀವಿ. ಸೊ ಅದ್ರ ಕೆಲಸ ನಾನು ಏನೂ ಕೂಡ ಮಾಡಿಲ್ಲ. ಯಾಕಂದರೆ ನಂದೊಬ್ಳದೇ ಆದರೆ ನಾನು ನಿಧಾನಕ್ಕೆ ಮಾಡ್ಕೋಬೋದು. ಬಟ್ ಇಲ್ಲಿ ನನಗೆ ನಮ್ಮ ಅಕ್ಕ ಬಂದು ಸ್ಯಾರೀಸು ಕುಚ್ಚು ಹಾಕೋಕ್ಕೆ ಅಂತೇಳಿ ನನಗೆ ಕೊಟ್ಟಿದ್ದಾರೆ. ಬ್ಲೌಸಸ್ಸು ನಾವು ಹೊರಗಡೆನೆ ಹೊಲಿಸ್ತಾ ಇದ್ದೀವಿ. ಹೊರಗಡೆ ಅಂದರೆ ಈಗ ವರ್ಕ್ ಮಾಡಿಸ್ತೀವಲ್ವ, ಆರಿ ವರ್ಕ್ ಮಾಡಿಸ್ತೀವಲ್ವ, ಸೊ ಅವ್ರ ಹತ್ರನೇ ಬ್ರೈಡಲ್ದು ಏನು ಬ್ಲೌಸ್ ಇದೆ ಸೊ ಅವರೇ ಸ್ಟಿಚ್ ಮಾಡಿಬಿಡ್ಲಿ, ನಮಗೆ ಅಷ್ಟೊಂದು ಟೈಮ್ ಇಲ್ಲ, ನಾನು ಮನೆ ಖಾಲಿ ಮಾಡಬೇಕಿತ್ತು, ಮತ್ತು ಅಕ್ಕನಿಗೂ ಜಾಸ್ತಿ ಟೈಮ್ ಇಲ್ಲ, ಅವರು ಬೇರೆ ಕಡೆ ಎಲ್ಲ ಓಡಾಡಬೇಕು, ಇನ್ವಿಟೇಷನ್ ಹಂಚ್ಬೇಕು, ಸೊ ಇದೆಲ್ಲ ಅವ್ರಿಗೂ ಪ್ರೋಸೆಸ್ ಜಾಸ್ತಿ ಇದೆ ಅಂತೇಳಿ ಅವ್ರಿಗೆ ಸ್ಟಿಚಿಂಗು ಕೊಟ್ಬಿಟ್ಟಿದ್ದೀವಿ. ನನಗೆ ಅಕ್ಕ ಬಂದು ಕುಚ್ಚು ಹಾಕಕ್ಕೆ ಮಾತ್ರ ನನಗೆ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ಹಾಕ್ಕೊಡ್ತೀನಿ ಅಂತೇಳಿ ನಾನು ತೊಗೊಂಡಿದ್ದೀನಿ. ಬಟ್ ಅವರು ಕೊಟ್ಟು ಇನ್ನೇನು ಒಂದು ವಾರ 15 ಡೇಸ್ ಆಗ್ತಾಯಿದೆ ಅನಿಸುತ್ತೆ. ಸೊ ಅವತ್ತಿಂದ ನಾನು ಏನು ತೆಗ್ದೇ ಇಲ್ಲ, ಮುಟ್ಟೇ ಇಲ್ಲ. ಯಾಕೆಂದರೆ ನಾವು ಮನೆ ಖಾಲಿ ಮಾಡಬೇಕಿತ್ತು, ಶಿಫ್ಟ್ ಆಗಬೇಕಿತ್ತು ಅಲ್ಲಿಂದ ಇಲ್ಲಿಗೆ, ಮತ್ತು ಸೆಟ್ ಆಗಬೇಕು. ಸೊ ಇದೆಲ್ಲ ಇದ್ದಿದ್ದರಿಂದ ನಾನು ತೆಗಿಯೋಕ್ಕೆ ಹೋಗಿರಲಿಲ್ಲ. ಸೊ ಇವತ್ತಿಂದ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಶುಕ್ರವಾರ, ಇವತ್ತಿಂದ ಶುರು ಮಾಡಿ ಜಿಗ್ಜಾಗು, ಫಾಲ್ಸು ಮತ್ತು ಕುಚ್ಚು ಹಾಕೋದು. ಸೊ ಇದಿಷ್ಟು ನಂದು saree, ನಂದು ಒಂದು ರೆಸ್ಪಾನ್ಸಿಬಲ್ಲು. ಸೊ ಹಾಗಾಗಿ ಇವತ್ತಿಂದ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ಬ್ರೈಡಲ್ದು saree ಕೊಟ್ಟಿದ್ದಾರೆ, ಹಾಗೆ ನಮ್ಮ ಅಕ್ಕಂದು saree ಕೊಟ್ಟಿದ್ದಾರೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತು ಒಂದು ವಿಡಿಯೋನ ಶುರು ಮಾಡಿದೆ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆಯೇ ನೆಕ್ಸ್ಟು ನಂದು ಬ್ಲೌಸ್ ಹೊಲ್ಕೋಬೇಕು, ನಂದು ಅಮ್ಮಂದು ಎಲ್ಲರದು ಬ್ಲೌಸ್ ಹೊಲಿಬೇಕು, ಇಬ್ರದ್ದು ಬ್ಲೌಸ್ ಹೊಲಿಬೇಕು. ಇವ್ರದ್ದು ಮಾತ್ರ ನನಗೆ ಕುಚ್ಚು ಹಾಕಕ್ಕಷ್ಟೇ ಕೊಟ್ಟಿದ್ದಾರೆ. ಸೊ ಅಕ್ಕಂದು ಮತ್ತು ಅಂದರೆ ಹುಡುಗಿದು, ಅಂದರೆ ಬ್ರೈಡಲ್ದು ಕುಚ್ಚು ಹಾಕಕ್ಕೆ ಕೊಟ್ಟಿದ್ದಾರೆ. ರಿಸೆಪ್ಷನ್ ಸೀರೆಗೆ ಮಾತ್ರ ತೋರಿಸ್ತೀನಿ ನಾನು. ಸೊ ನೋಡ್ಬೋದು, ಇದು ರಿಸೆಪ್ಷನ್ saree. ಸೊ ಬ್ರೈಡಲ್ದು. ಸೊ ಹೇಗಿದೆ, ಪಿಂಕ್ ಮತ್ತು ಸಿಲ್ವರ್ ಮತ್ತು ಗೋಲ್ಡ್, ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಮಿಕ್ಸಿಂಗ್ ಇದೆ, ಮಿಕ್ಸ್ ಅಂಡ್ ಮ್ಯಾಚ್ ಥರ ಇದೆ. ಸೊ ತುಂಬ ಚೆನ್ನಾಗಿದೆ saree. ಪಿಂಕ್ ಕಲರ್ ಇರೋದ್ರಿಂದ ತುಂಬ ಹೈಲೈಟಾಗಿ ಕಾಣಿಸುತ್ತೆ, ಮತ್ತು ತುಂಬ ಹೆವಿ ಅಂತಲೂ ಅನಿಸಲ್ಲ. ಹಾಗೆ ಮತ್ತು ತುಂಬ ಸಾಫ್ಟ್, ಅಂದರೆ ಒಂಥರ ಇದಾಗುತ್ತೆ ಅಂತಲೂ ಇಲ್ಲ, ಸ್ವಲ್ಪ ಸ್ಮೂತಾಗಿದೆ. ತುಂಬ ಅಷ್ಟು ವೆಯ್ಟ್ ಅಂತ ಅನ್ಸಲ್ಲ ನಮಗೆ, ಭಾರ ಅಂತ ಅನ್ಸಲ್ಲ. ಸೊ ನೋಡಿ ಈ ಥರ ಇದೆ. ಸೊ ಬಾರ್ಡರ್ ಬಂದು, ಸೊ ಬಾರ್ಡರ್ ನೋಡಿ ಈ ಥರ ಬಾರ್ಡರ್ ಬಂದಿದೆ. ಸೊ ಇಲ್ಲಿ ಪಿಕಾಕ್ ಡಿಸೈನ್ ಎಲ್ಲ ಬಂದಿದೆ, ಪಿಕಾಕ್ ಡಿಸೈನ್ ಇದು. ಸೊ ಈ ರೀತಿ ಇದೆ saree. ಇದು ರಿಸೆಪ್ಷನ್ saree ಇದು. ಸೊ ನೋಡ್ಬೋದು, ಇದು ಬಂದು ರಿಸೆಪ್ಷನ್ saree ನೋಡಿ ಈ ರೀತಿ. ಇದು ಬಂದು ರಿಸೆಪ್ಷನ್ saree. ಗೋಲ್ಡ್ ಮತ್ತೆ ಸಿಲ್ವರ್ ಎರಡೂ ಕೂಡ ಮಿಕ್ಸ್ ಆಗಿದೆ, ಮತ್ತೆ ಪಿಂಕ್ ಕಲರ್ ಮೂರು ಕೂಡ ತ್ರಿಬಲ್ ಕಲರ್ ಅಲ್ಲಿ ಇದೆ. ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ ರಿಸೆಪ್ಷನ್ಗೆ. ಸೊ ನೋಡ್ಬೋದು. ಸೊ ಇದಕ್ಕೆ ಸ್ವಲ್ಪ ಗ್ರ್ಯಾಂಡ್ ಆಗಿ ಕುಚ್ಚು ಹಾಕ್ಬೇಕು, ಯಾಕೆಂದ್ರೆ ರಿಸೆಪ್ಷನ್ saree ಅಲ್ವಾ, ಸ್ವಲ್ಪ ಗ್ರ್ಯಾಂಡ್ ಆಗಿ ಕುಚ್ಚು ಹಾಕೋಣ ಅಂತ. ಹಾಗೆ ಇನ್ನು ಮಿಕ್ಕಿದಕ್ಕೆಲ್ಲ ಸಿಂಪಲ್ ಆಗಿ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಅವ್ರು ಹೇಳಿರೋದು ಹಾಗೆ ನೋಡಿ, ಈ ಥರ ನೋಡಿದ್ರೆ ಪಿಂಕ್ ಮತ್ತೆ ಸಿಲ್ವರ್ ಕಾಣುತ್ತೆ, ಮತ್ತೆ ಈ ಕಡೆ ನೋಡಿದ್ರೆ ಪಿಂಕ್ ಮತ್ತೆ ಗೋಲ್ಡ್ ಕಲರಲ್ಲಿ ಕಾಣಿಸುತ್ತೆ. ಸೊ ಈ ರೀತಿ ಇದೆ. ಇದು ರಿಸೆಪ್ಷನ್ saree. ಇದು ಬಂದು ರಿಸೆಪ್ಷನ್ saree.
ಹಾಗೆ ನಮ್ಮ ಕಡೆ ಬಂದು ಹುಡುಗಿಗೆ 4 ಸೀರೆನ ಕೊಡ್ತೀವಿ. ದಾರ ಮುಹೂರ್ತ ಸೀರೆ, ಧಾರೆಗೆ ನಮ್ಮ ಕಡೆಯಿಂದ ಸೀರೆ ಕೊಡಲ್ಲ. ಏಕೆಂದರೆ ಹುಡುಗಿ ಮನೆ ಕಡೆ ಅವರ ಸೋದರ ಮಾವ ಏನಿರ್ತಾರೆ, ಸೊ ಅವರು ಧಾರೆ ಸೀರೆನ ಕೊಡುವಂಥದ್ದು. ಸೊ ನಮ್ಮ ಒಂದು ಪದ್ಧತಿಯಲ್ಲಿ. ಸೊ ಹಾಗಾಗಿ ನಾವು ಧಾರೆ ಸೀರೆ ಎಲ್ಲ ಏನೂ ತೆಗ್ದಿಲ್ಲ. ಸೊ ನಾವು ನಮ್ಮ ಕಡೆಯಿಂದ 4 ಸೀರೆ ಕೊಡಬೇಕು. ಸೊ ಅವ್ರು ಯಾವುದಕ್ಕಾದ್ರೂ ಹಾಕೋಬೋದು, ಯೂಸ್ ಮಾಡ್ಕೋಬೋದು. 4 ಸೀರೆ ಅಂತೂ ನಮ್ಮ ಕಡೆಯಿಂದ ಕೊಡುವಂಥದ್ದು. ಸೊ ಹಾಗಾಗಿ ಇದು ಒಂದು ರಿಸೆಪ್ಷನ್ದು ಗ್ರ್ಯಾಂಡ್ ಸೀರೆ ಇದು. ಇದು ಆಲ್ಮೋಸ್ಟು ಎಷ್ಟು ಒಂದು 16,000 ರುಪೀಸ್ದು ಅನ್ಸುತ್ತೆ. 16,000 ರುಪೀಸ್ ಆಯಿತು ಅಂತ ಹೇಳಿದ್ರು ನಮ್ಮಕ್ಕ. ಸೊ ಇದು saree ಬಂದು ರಿಸೆಪ್ಷನ್ saree 16,000 ರುಪೀಸು. ಸೊ ಹಾಗೆ ಇದು ನೋಡಿ, ಇದು ಲೈಟ್ ಪಿಂಕ್ ಇದೆ. ಸೊ ನೋಡಿ, ಲೈಟ್ ಪಿಂಕ್ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ಒಂಥರ ಏನಂತಾರೆ, ಒಂದು ಗೋಲ್ಡ್ ಕಲರ್ ಅಲ್ಲ, ಇದೇನೋ ಒಂಥರ ಕಲರು. ಸೊ ಈ ಥರದ್ರಲ್ಲಿ ಒಂದು ಡಿಸೈನ್ ಇದೆ. ಸೊ ಅಂದ್ರೆ ಸ್ವಲ್ಪ ಪ್ಲೇನ್ saree ತರನೇ ಕಾಣಿಸುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೂ ಅಷ್ಟೇ ಪಿಂಕ್ ಬಾರ್ಡ್ರ್ ಬಂದಿದೆ ನೋಡಿ, ಇದಕ್ಕೂ ಅಷ್ಟೇ ಪಿಂಕ್ ಬಾರ್ಡ್ರ್ ಬಂದಿದೆ. ಇದು ಮೇಲೆ ಬಂದು ಒಂದು ಸ್ವಲ್ಪ ಚಿಕ್ಕದಾಗಿ ಬಂದಿದೆ. ಸೊ ಇಲ್ಲಿ ಕೆಳಗಡೆಗೆ ಈ ರೀತಿ ಫುಲ್ ಬಾರ್ಡ್ರ್ ಬಂದಿದೆ, ದೊಡ್ಡ ಬಾರ್ಡ್ರ್ ಬಂದಿದೆ. ಸೊ ಹಾಗೆ ಇದು ಮಾವಿನಕಾಯಿ ಡಿಸೈನ್ ಅಂತಾರಲ್ಲ, ಸೊ ಆ ರೀತಿ ಇದೆ. ಸೊ ಇದು ಎಲ್ಲ ಹುಡುಗಿನೇ ಸೆಲೆಕ್ಟ್ ಮಾಡಿ ತಗೊಂಡಿರೋವಂಥದ್ದು. ಸೊ ಈ ಸೀರೆ ಬಂದು 5,000 ರುಪೀಸ್. ಸೊ ಇದು ಒಂದು ಗ್ರ್ಯಾಂಡ್ ಸೀರೆನೇ ಅಂತಲೇ ಹೇಳ್ಬೋದು. ಒಂದು 5,000 ರುಪೀಸ್ದು ಇದು ಒಂದು ಸೀರೆ. ಸೊ ನೋಡ್ಬೋದು, ಕಲರು ತುಂಬ ಲೈಟ್ ಪಿಂಕ್ ಇದೆ, ಒಂಥರ ಕ್ರೀಮಿ ಕಲರ್ ಬರುತ್ತೆ. ಸೊ ಈ ಕಡೆ ಕ್ರೀಮ್ ಕಲರು ಅಲ್ಲ, ಸೊ ಈ ಕಡೆ ಲೈಟ್ ಕಲರ್, ಲೈಟ್ ಪಿಂಕ್ ಅಲ್ಲ, ಸೊ ಆ ರೀತಿ ಬರುತ್ತೆ. ಸೊ ಶೈನಿ ಶೈನಿ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ನೋಡ್ಬೋದು, ಈ ಥರ ಇದೆ. ಇದು ಎರಡನೇ saree. ಇದ್ರ ಪ್ರೈಸ್ ಬಂದು 5,000 ರುಪೀಸ್ ಅನ್ಸುತ್ತೆ. ಸೊ ಯಾಕೆಂದರೆ ನಾವು saree ತೆಗಿಯೋಕ್ಕೆಲ್ಲ ನಾನು ಹೋಗಿರ್ಲಿಲ್ವಲ್ಲ, ಅಕ್ಕ ಹೇಳಿದ್ದು. ಸೊ ಇದು 5,000 ರುಪೀಸು. ಸೊ ನೋಡ್ಬೋದು, ಇದು ಪ್ರೈಸ್ ಇಲ್ಲೇ ಇದೆ. ಎಸ್, 5,000 ರುಪೀಸ್ ಇದೆ. 4,495 ಇದೆ, 495 ಇದೆ, 4,500 ಇದು. ಸೊ ತುಂಬ ಚೆನ್ನಾಗಿದೆ, ನೋಡ್ಬೋದು, ಈ ರೀತಿ ಇದೆ.
ಹಾಗೆ ಇದು ಒಂದು saree. ಸೊ ಇದಂತೂ ತುಂಬ ಇಷ್ಟ ಆಯಿತು ನನಗೆ. ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದೊಂಥರ ಡಬಲ್ ಶೇಡು ಬರುತ್ತೆ. ಸೊ ಒಂಥರ ಈ ಕಡೆ ಫುಲ್ ಗ್ರೀನು ಅಲ್ಲ, ಫುಲ್ ಪ್ಯಾರೆಟ್ ಗ್ರೀನು ಅಲ್ಲ, ಸೊ ಎರಡೂ ಮಿಕ್ಸ್ ಆಗಿದೆ. ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿ ಸ್ಕ್ವಯರಲ್ಲಿ ಫ್ಲವರ್ ಇದೆ, ಈ ಸ್ಕ್ವಯರಲ್ಲಿ. ಸೊ ಫ್ಲವರಲ್ಲಿ ಈ ರೀತಿ ಒಂದು ಡಿಸೈನ್ನ ಕೊಟ್ಟಿದ್ದಾರೆ. ಸೊ ಹಾಗೆ ಬಾರ್ಡರ್ ಬಂದು ಇದು ನಾರ್ಮಲ್ ಸಿಂಗಲ್ ಬಾರ್ಡರೇ ಇದೆ. ಸೊ ಇಲ್ಲಿ ನೋಡ್ಬೋದು, ಸಿಂಗಲ್ ಬಾರ್ಡರೇ ಇದೆ, ಈ ರೀತಿ ಇದೆ. ಸೊ ಸೆರಗು ಬಂದು ಈ ಒಂದು ಪ್ಯಾಟರ್ನಲ್ಲಿ ಬರುತ್ತೆ ಸೆರಗು. ಸೊ ಇದಕ್ಕೆಲ್ಲ ನಾನು ತುಂಬ ಸಿಂಪಲ್ saree ಆದರೂ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಇದೆ, ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿದೆ. ಗ್ರೀನಿಶ್ ಪ್ಯಾರೆಟ್ ಗ್ರೀನ್ ಎಲ್ಲ ಡಬಲ್ ಶೇಡ್ ಕಲರ್ ಬರುತ್ತೆ. ಸೊ ಅದಕ್ಕೆ ಇದು ಬಂದು full dark blue, dark blue colour, ಅಂದರೆ ಎಲ್ಲದೂ ಮಿಕ್ಸ್ ಇದೆ, ಎರಡು ಕಲರ್ ಮಿಕ್ಸ್ ಇದೆ ಬಾರ್ಡ್ರಲ್ಲೂ ಕೂಡ. ಸೊ ಇದು ಬಂದು ಸೆರಗು ಬಂದು ಬೇರೆ ಕಲರಲ್ಲಿದೆ. ಸೊ ನೋಡ್ಬೋದು ಈ ಥರ ಇದೆ. ಸೊ ಇದ್ರ ಪ್ರೈಸ್ ಬಂದು 3000 ರುಪೀಸ್ ಅನ್ಸುತ್ತೆ. ಸೊ ಇದು ಕಡಿಮೆ ಪ್ರೈಸೇ, ಏಕೆಂದರೆ ನಾವು ಇದು ಬಂದು ಮೋಸ್ಟ್ಲಿ ಏನಕ್ಕೆ ಎಂಗೇಜ್ಮೆಂಟ್ saree ಅಂತ ಅನ್ಕೋತೀನಿ ನಾನು ಇದನ್ನು. ನಮ್ಮ ಕಡೆ ಅವರು ಎಂಗೇಜ್ಮೆಂಟ್ಗೆ saree ಕೂಡ ತೆಗ್ದಿರ್ಲಿಲ್ಲ. ಮೊನ್ನೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಬಂದ್ವಲ್ವಾ, ಸೊ ಅವಾಗ ಅವರು saree ಏನು ತೆಗ್ದಿರ್ಲಿಲ್ಲ, ರಿಂಗು ಕೂಡ ಬದಲಾಯಿಸ್ಲಿಲ್ಲ. ಜಸ್ಟ್ ಹೂ ಮುಡ್ಸೋ ಶಾಸ್ತ್ರ ಅಂತ ಇಟ್ಕೊಂಡಿದ್ರಷ್ಟೇ. ಸೊ ಹಾಗಾಗಿ ಈಗ ಎಂಗೇಜ್ಮೆಂಟ್ಗೂ ಕೂಡ ಒಂದು saree ಕೊಡಲೇಬೇಕು. ಹಾಗಾಗಿ ಇದು ಮೋಸ್ಟ್ಲಿ ಎಂಗೇಜ್ಮೆಂಟ್ಗೆ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಇದು ಕೊಡ್ಬೋದು ಎಂಗೇಜ್ಮೆಂಟ್ಗೆ. ಸೊ ಈ saree ಕೊಡ್ತಾರೆ ಅಂದ್ಕೊಂಡಿದ್ದೀನಿ ಎಂಗೇಜ್ಮೆಂಟ್ಗೆ. ಇದು ಬಂದು ಬೇರೆ ಶಾಸ್ತ್ರಗಳೆಲ್ಲ ಇರುತ್ತಲ್ಲ, ಸೊ ಅದಕ್ಕೆ. ಸೊ ಇದಿಷ್ಟು. ಹಾಗೆ ಇನ್ನೊಂದು saree ಕೊಟ್ಟಿದ್ದಾರೆ, ತೆಗ್ದಿದ್ದಾರೆ, ತೋರಿಸ್ತೀನಿ ನೋಡಿ. ಇದು ಬಂದು ಡಿಸೈನರ್ saree, ಇದು ಫ್ಯಾನ್ಸಿ saree. ಇದು ಕೂಡ ಅಷ್ಟೇ ಫುಲ್ ಪ್ಲೇನ್, ಇದೆಲ್ಲ ಫುಲ್ ಪ್ಲೇನ್ ಇದೆ. ಮತ್ತೆ ಇಲ್ಲಿ ಕೆಳಗಡೆ ಬಾರ್ಡರು ಈ ತರ ಇದೆ. ಸೊ ಇದೇನಂದ್ರೆ ಫ್ಯಾನ್ಸಿ saree ಬರುತ್ತಲ್ಲ, ಸೊ ಆ ಥರ ನೆಟ್ಟೆಡ್, ಫುಲ್ಲು ನೆಟ್ಟೆಡ್ ಇದೆ ನೋಡಿ, ಈ ರೀತಿ ಇದೆ, ಫುಲ್ಲು ನೆಟ್ಟೆಡ್ ಟೈಪಲ್ಲಿದೆ. ಸೊ ಈ ರೀತಿ ಬಾರ್ಡರ್ ಕೂಡ ಈ ರೀತಿ ಫ್ಲವರಲ್ಲಿ ಬಂದಿದೆ. ಸೊ ನೋಡ್ಬೋದು.
ಸೊ ನೋಡ್ಬೋದು, ಈ ರೀತಿ ಬಂದಿದೆ. ಸೊ ಇದು ಬಂದು ಇದು ಒಂದು, ಇದು ಸೇರಿ 4 ಸೀರೆನ ಅವರು ತಗೊಂಡಿದ್ದಾರೆ. ಇದು ಕೂಡ saree, ಇದೇನು ರೆಡಿ saree ಅಲ್ಲ, ನಾರ್ಮಲ್ ಸ್ಯಾರಿನೇ. ಸೊ ನಾವು ನಾರ್ಮಲ್ saree ಹೇಗೆ ಉಡ್ತೀವಿ ಅದೇ ಥರ, ಬಟ್ ತುಂಬ ಲೈಟ್ ವೇಟ್ ಇದೆ. ಸೊ ತುಂಬ ಚೆನ್ನಾಗಿದೆ. ಸೊ ಇದು ಒಂದು saree. ಇದ್ರ ಪ್ರೈಸ್ ಬಂದು 2000 ಸಮಥಿಂಗ್ ಏನೋ ಅನ್ಕೋತೀನಿ. ಸೊ ಇದು ಬಂದು ಬ್ಲೌಸು, ಅದಕ್ಕೆ ಬ್ಲೌಸ್ ಬಂದಿರುವಂಥದ್ದು. ಸೊ ನೋಡ್ಬೋದು, ಇದು ಬಂದು ಬ್ಲೌಸು ಈ ರೀತಿ ಇದೆ. ಸೊ ಇದನ್ನ ಸ್ಟಿಚ್ ಕೊಟ್ಟಿಲ್ಲ, ಸ್ಟಿಚ್ ಮಾಡಬೇಕು, ನಾನೇ ಮಾಡಬೇಕು ಸ್ಟಿಚ್ ಇದು. ಸೊ ಇದಿಷ್ಟು ಹುಡುಗಿದು ನೋಡ್ಬೋದು. ಸೊ ನೋಡ್ಬೋದು, ಇದಿಷ್ಟು ಈ ಮೂರು ಸ್ಯಾರಿನೂ ಹುಡುಗಿಗೆ ಕೊಡುವಂಥದ್ದು ಬ್ರೈಡಲ್ಗೆ. ಸೊ ಈಗ ನಮ್ಮ ಅಕ್ಕಂದು ಸೀರೆ ಇದೆ, ಇದು ನೋಡ್ಬೋದು, ಇದು ಅಕ್ಕದು. ಇದು ನಮ್ಮ ಅಕ್ಕ ತಗೊಂಡಿರೋ ಮದುವೆಗೆ ತಗೊಂಡಿರುವಂಥ saree. ಸೊ ಆರೆಂಜ್ ಕಲರಲ್ಲಿದೆ. ಹಾಗೆ ಇದು ಕೂಡ ಸೇಮ್ ಡಿಸೈನ್ ಕೂಡ ಆರೆಂಜ್ ಕಲರಲ್ಲೇ ಬಂದಿದೆ, ಬಟ್ ಡಬಲ್ ಶೇಡ್ ಕಾಣಿಸುತ್ತೆ. ಒಂದ್ ಕಡೆ ಗೋಲ್ಡ್ ಕಲರ್ ಕಾಣಿಸುತ್ತೆ, ಒಂದ್ ಸೈಡಿಂದ ನೋಡಿದ್ರೆ ಆರೆಂಜ್ ಕಲರ್ ಕಾಣಿಸುತ್ತೆ. ಮತ್ತೆ ಇದು ಮರೂನ್ ಕಲರಲ್ಲಿ ಬಾರ್ಡರ್ ಬಂದಿದೆ. ತುಂಬ ಸಿಂಪಲ್, ಚಿಕ್ಕ ಬಾರ್ಡ್ರು, ತುಂಬ ಚೆನ್ನಾಗಿದೆ. ಇದರಲ್ಲೇ ಕುಚ್ಚು ಕೂಡ ಎಲ್ಲ ಕೊಟ್ಟಿದ್ದಾರೆ. ಸೊ ಇದು ಬಂದು 2500. ಸೊ ಈ ಸೀರೆ ಬಂದು 2500. ಸೊ ತುಂಬ ಚೆನ್ನಾಗಿದೆ, ನೋಡ್ಬೋದು. ಸೊ ನೋಡ್ಬೋದು, 2500. ಎಲ್ಲದೂ ಕೂಡ ಅಷ್ಟೇ ಡಬಲ್ ಶೇಡಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸೀರೆ. ಹಾಗೆ ಇದು ಒಂದು ಸೀರೆ. ಅಕ್ಕನೂ ಕೂಡ 3 ಸೀರೆ ತಗೊಂಡಿದ್ದಾರೆ. ಯಾಕೆಂದರೆ ಮದುವೆಗೆ ಅಂದರೆ ಧಾರೆ ಮುಹೂರ್ತಕ್ಕೆ ಎರಡು ಬೇಕಾ, ಸಾರಿ ಒಂದು ಬೇಕಾಗತ್ತೆ, ರಿಸೆಪ್ಷನ್ಗೊಂದು, ಹಾಗೆ ನೆಕ್ಸ್ಟು ಬೀಗ್ರೂಟ ಆ ಥರದ್ದು ಏನಾದ್ರು ಮಾಡಿದಾಗ ಒಂದು ಬೇಕಾಗತ್ತೆ. ಹಾಗಾಗಿ ಈ ರೀತಿ ನೋಡಿ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಒಂಥರ ಏನಂತಾರೆ, ಇದು ಕಲರ್ ಶೇಡ್ ಕೂಡ ಗೊತ್ತಾಗ್ತಿಲ್ಲ. ಸೊ ಆ ಥರ ಇದೆ, ಫುಲ್ಲು ಶೈನಿ ಶೈನಿ ಆಗಿದೆ. ಈ ಕಲರ್ ಏನು ಅಂತಲೇ ಗೊತ್ತಾಗ್ತಿಲ್ಲ. ಸೊ ಈ ಕಡೆ ಮೆಂತ್ಯ ಕಲರು ಅಲ್ಲ, ತುಂಬ ಒಂಥರ ಫುಲ್ಲಿ ಗ್ರೀನು ಅಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿದೆ. ಸೊ ಬಾರ್ಡ್ರು ನೋಡಿ ಈ ಥರ ಬಂದಿದೆ, ಬಾರ್ಡ್ರು ಈ ರೀತಿ ಬಂದಿದೆ.
ಈ ಥರ ಬಾರ್ಡ್ರ್ ಬಂದಿದೆ. ಸೊ ಇದಿಷ್ಟೇ, ಅಂದರೆ ಇದು ಫುಲ್ಲು ಪ್ಲೇನ್ ಆಗಿದೆ, ನೋಡ್ಬೋದು. ಸೊ ಈ ರೀತಿ ಇದೆ. ಇದಿಷ್ಟೇ saree, ತುಂಬ ಸಿಂಪಲ್ ಆಗಿದೆ. ಸೊ ಇದು ಕೂಡ ಅಷ್ಟೇ, ಇದು ರೇಟ್ ಎಲ್ಲ ಇಲ್ಲ, ರೇಟ್ ಇಲ್ಲ, ತೆಗೆದ್ಬಿಟ್ಟಿದ್ದಾರೆ, ರೇಟ್ ಇಲ್ಲ. ಇದು ಆಲ್ಮೋಸ್ಟ್ 2000 ಅನ್ಕೋತೀನಿ. ಸೊ ನೋಡ್ಬೋದು, ಇದು 2000 ರುಪೀಸ್. ಹಾಗೆ ಇದು ಒಂದು saree. ಸೊ ಇದು ಒಂದು saree ಬಂದು ಅಕ್ಕಂದೇನೆ. ಸೊ ಇದು ಕೂಡ ಗ್ರೀನ್ ಒಂದು ಕಲರಲ್ಲಿದೆ. ಸೊ ಡಬಲ್ ಶೇಡು, ಹಾಗೆ ಸಿಲ್ವರ್ ಕಲರಲ್ಲಿ ಒಂದು ಫ್ಲವರ್ ಬಂದಿದೆ. ಸೊ ಅಷ್ಟೇನೆ. ಮತ್ತೆ ಬಾರ್ಡರ್ ಎಲ್ಲ ಪಿಂಕ್. ಸೊ ಪಿಂಕ್ ಅಂದ್ರೆ ಇವರು ತಗೊಂಡಿರೋ ಎಲ್ಲ ಆಲ್ಮೋಸ್ಟ್ ಎಲ್ಲ ಸೀರೆಗಳು ಪಿಂಕ್ ಕಲರಲ್ಲೇ ಇದೆ. ನಾನು ಅದೇ ಹೇಳ್ತಾ ಇದ್ದೆ, ಯಾಕೆ ಇಷ್ಟೊಂದು ಪಿಂಕ್ ಎಲ್ಲ ಪಿಂಕ್ ತಗೊಂಡಿದ್ದೀರಾ, ಎಲ್ಲ ಸ್ಯಾರಿಗೂ ಪಿಂಕ್ ಬಾರ್ಡರೇ ಬಂದಿದೆ. ಸೊ ಏನೋ ಒಂದೆರಡು ಸ್ಯಾರಿಗೆ ಅಷ್ಟೇ ಬೇರೆ ಬಾರ್ಡರ್ ಬಂದಿದೆ. ಸೊ ನೋಡಿ, ಇದಕ್ಕೂ ಕೂಡ ಅಷ್ಟೇ ಪಿಂಕ್ ಬಾರ್ಡರ್ ಬಂದಿದೆ. ಸೊ ಇವಾಗ ಆಲ್ಮೋಸ್ಟು ಟ್ರೆಂಡಿಂಗಲ್ಲಿರೋದು ಪಿಂಕ್. ಸೊ ಹಾಗಾಗಿ ಎಲ್ಲ ಸೀರೆಗೂ ಪಿಂಕೇ ಬಂದಿದೆ. ಸೊ ಈ ಥರ ಇದೆ saree. ಇದು ಕೂಡ ತುಂಬ ಸಿಂಪಲ್ saree ಅಂತಲೇ ಹೇಳ್ಬೋದು. ಸೊ ಕ್ಲೀನಾಗಿ ಮಡ್ಚಿಲ್ಲ, ಸೊ ನೋಡ್ಬೋದು. ಸೊ ಈ ರೀತಿ ಇದೆ. ಇದು ಬಂದು ಪಲ್ಲು ಬರುತ್ತೆ. ಸೊ ಇದು ಪಲ್ಲು ಬರುತ್ತೆ. ಮತ್ತೆ ಇದು saree ಬ್ಲೌಸು ಕೂಡ ಪಿಂಕೇ ಇದೆ ಇದು. ಸೊ ಇದಿಷ್ಟು ಸ್ಯಾರೀಸು. ಸೊ ನನಗೆ ಅಕ್ಕಂದು 2 saree ಮತ್ತು ಹುಡುಗಿದು 2 saree, ಒಟ್ಟು 4 ಸ್ಯಾರಿಗೆ ನಾನಿವಾಗ ಕುಚ್ಚು ಹಾಕಬೇಕು. ಈ ಒಂದು ರಿಸೆಪ್ಷನ್ saree ಏನಿದೆ, ಸೊ ಅದನ್ನು ಕ್ರೋಶ ಕುಚ್ಚು ಹಾಕಬೇಕು, ಮತ್ತು ಕ್ರೋಶ ಕುಚ್ಚು ಹಾಕಬೇಕು, ಮತ್ತು ಇದಕ್ಕೂ ಅಷ್ಟೇ ಕ್ರೋಶ ಕುಚ್ಚು ಹಾಕಬೇಕು. ಇನ್ನು ಮಿಕ್ಕಿದಕ್ಕೆಲ್ಲ ಬೇಬಿ ಕುಚ್ಚು ಥರ, ಅಕ್ಕಂಗೆಲ್ಲ ಬೇಬಿ ಕುಚ್ಚು ಹೇಳಿದ್ದಾರೆ. ಸೊ ಸಿಂಪಲಾಗಿ ಸಾಕು ಅಂತ. ಸೊ ಹುಡುಗಿಗೆ ಮಾತ್ರ, ಅಂದರೆ ಬ್ರೈಡ್ ಏನಿದ್ದಾರೆ ಸೊ ಅವ್ರಿಗೆ ಮಾತ್ರ ಕ್ರೋಶ ಕುಚ್ಚು ಹಾಕಬೇಕು. ಸೊ ಅದಕ್ಕೆ ಇವಾಗ ಇಷ್ಟೊತ್ತು ಹೊರಗಡೆ ಹೋಗಿ ಎಲ್ಲ ಇದಕ್ಕೆ ಫಾಲು ಮತ್ತು ಜಿಗ್ಜಾಗ್ ಮಿಷಿನ್ ನನ್ನ ಹತ್ರ ಇಲ್ಲ, ಹೊರಗಡೆ ಮಾಡಿಸ್ತೀನಿ. ಸೊ ಇದಕ್ಕೆಲ್ಲ ಜಿಗ್ಜಾಗ್ ಮಾಡಿಸ್ಕೊಂಡು ತೊಗೊಂಡು ಬಂದೆ. ಈಗ ಫಾಲ್ ಹಾಕಬೇಕು ಮತ್ತು ಕುಚ್ಚನ್ನ ಕಟ್ಟಬೇಕು. ಸೊ ಇದಿಷ್ಟು ಕೆಲಸ ಇದೆ. ಇನ್ಮೇಲೆ ಸ್ವಲ್ಪ ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು. ಏಕೆಂದರೆ ಮದುವೆ ಹುಡುಗಿ ಬ್ಲೌಸ್ ಅಂದರೆ ಸ್ವಲ್ಪ ಭಯ ಇರುತ್ತೆ. ಸೊ ಬೇಗ ಕೊಟ್ಟಷ್ಟು ನಮಗೆ ಒಳ್ಳೇದಲ್ವಾ. ಸೊ ಹಾಗಾಗಿ ಅಷ್ಟೇ. ಫಸ್ಟು ಇದು ಮುಗಿಸ್ಬಿಟ್ಟು ಆ ನಂತರ ನಂದು ಮತ್ತು ಅಮ್ಮಂದು ಎತ್ಕೋಬೇಕು saree. ಸೊ ಅಲ್ಲಿವರೆಗೂ ಅಮ್ಮ ನಮ್ಮ saree ಏನು ಮುಟ್ಟಕ್ಕೆ ಹೋಗಲ್ಲ. ಸೊ ಇದಿಷ್ಟು ಒಂದು 2-3 ದಿನ ಅಂತೂ ಆಗುತ್ತೆ ಇದು ಕುಚ್ಚು ಕಟ್ಟೋಕ್ಕೆ. ಸೊ ಅಷ್ಟರಲ್ಲಿ ಇದನ್ನೆಲ್ಲ ಮುಗಿಸಿ ಆನಂತರ ಇದು ಮಾಡಬೇಕು. ಸೊ ಹಾಗೆ ಸ್ನೇಹಿತರೆ, ಈ ಸೀರೆಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನಷ್ಟು ವೀಡಿಯೋಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇನ್ನಷ್ಟು ಸ್ಯಾರಿಗಳನ್ನ ನಿಮಗೆ ತೋರಿಸೋದಿದೆ. ಸೊ ಖಂಡಿತವಾಗ್ಲೂ ತೋರಿಸ್ತೀನಿ. ಸೊ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ಸೀರೆಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಹಾಗೆ ಈ ಒಂದು ಬ್ರೈಡ್ಗೆ ನಾನು ಡಿಸೈನಿಗೆ ಕೊಟ್ಟಿದ್ದೀನಿ. ಸೊ ಅಲ್ಲಿ ನಮಗೆ ಗೊತ್ತಿರುವಂಥ ಜಾಗದಲ್ಲೇ ಡಿಸೈನಿಗೆ ಕೊಟ್ಟಿದ್ದೀನಿ. ಸೊ ಹೇಗೆ ಬರುತ್ತೆ, ಸೊ ಬ್ಲೌಸು ಸಿಕ್ಕಿ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಬಟ್ ಬ್ಲೌಸ್ ಇಸ್ಕೊಬಂದು <laughs> ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಸೊ ನೋಡೋಣ, ಖಂಡಿತ ಆದರೆ ನಾನು ಇಲ್ಲಿಗೆ ತೊಗೊಬಂದರೆ ಇವಾಗ ಸದ್ಯಕ್ಕೆ ಈ ಒಂದು saree ಹುಡುಗಿ ಸ್ಯಾರೀಸ್ ರೆಸ್ಪಾನ್ಸಿಬಿಲಿಟಿ ಎಲ್ಲ ನಂದೇ ಆಗಿದೆ. ಸೊ ಹಾಗಾಗಿ ನಾನೇ ಹೋಗಿ ಬ್ಲೌಸ್ ಎಲ್ಲ ಈಸ್ಕೊಬರ್ಬೇಕು. ಸೊ ಈಸ್ಕೊಂಡು ಬಂದು ನಮ್ಮ ಮನೇಲಿ ಏನಾದರೂ ಅಟ್ಲೀಸ್ಟ್ ಒಂದು ದಿನ 2 ದಿನ ನಮ್ಮ ಮನೇಲಿ ಇದ್ದರೆ ಖಂಡಿತವಾಗ್ಲೂ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಡಿಸೈನ್ ಎಲ್ಲ ಹೇಗೆ ಮಾಡಿಸಿದ್ದೀನಿ ಅಂತ. ಸೊ ಅಷ್ಟೇ ಸ್ನೇಹಿತರೆ, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಯಾವ ಸೀರೆ ನಿಮ್ಗೆ ತುಂಬ ಇಷ್ಟ ಆಯಿತು, ಸೊ ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ ವಿಡಿಯೋ ಎಲ್ಲನೂ ಇಲ್ಲೇ ಮುಗಿಸ್ತೀನಿ. ಹಾಗಿದ್ರೆ ಬರಲಾ, ಬಾಯ್.